ನೀವು ಬರ್ತೀರಾ? ಬನ್ನಿಮ್ಮ.
ಬರ್ತೀನಿ ಸ್ವಾಮಿ, 3-4.
ಅಲ್ಲ ಹೇಳೋದು, ಇಬ್ಬರಿಗೂ ಜಾಗ ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯಿತು. ಇಷ್ಟು ಹೇಳ್ತೀರಲ್ಲ, ಒಂದು 3-4 ತಿಂಗಳು.
ಸಾಯೋ ತನಕ ನಿಮ್ಮಿಬ್ಬರನ್ನ ಸಾಕೋ ಜವಾಬ್ದಾರಿ.
ಎಲ್ಲ ಅವ್ರ ಬಾಯಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅವ್ರನ್ನ ಹೆಂಡತಿ ಮಕ್ಕಳು ಅವ್ರು ಸಾಕೊಂಡು ಬಾಯೊಳಗೆ ಕೆಟ್ಟ ಕೆಟ್ಟ ಮಾತು ಅನ್ನಿಸ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ ಸ್ವಾಮಿ. ಹುಸಿ ಸಿಂಹ ಇದ್ದಂಗೆ ಇದ್ರು ಹುಳ ಥರ ಅವ್ರು ನೋಡಿದ್ರೆ ಹಿಂಗೆ ಅದರ್ತಾರೆ. ಒಂದು ಕಳ್ತನ ಮಾಡಿಲ್ಲ, ಒಂದು ಸುಳ್ಳುತನ ಮಾಡಿಲ್ಲ, ಒಬ್ರಿಗೆ ಈ ಮನುಷ್ಯ 10 ರೂಪಾಯಿ ಮೋಸ ಮಾಡಿಲ್ಲ, ಅಂಥವ್ನಿಗಿಂಥ ಗತಿ ಬಂದ್ಬಿಡ್ತು.
ಏನಮ್ಮ,
ನನಗೂ ಸೊಂಟ ಬರಲ್ಲ, ಕಾಲು ಬರಲ್ಲ ಸ್ವಾಮಿ, ಕಾಲ್ಗೀರು ಹಾಕ್ಕೊಂಡು ಕೂತ್ಕೊಂಡಿರ್ತೀನಿ.
ಅದನ್ನು ಹೆಂಗೋ ಭಿಕ್ಷೆ ಎತ್ತಾದರೂ ಕೊಡ್ತೀನಿ, ಬಂದ್ಬಿಡು.
ಓ ಸ್ವಾಮಿ ಬೇಡ ಸ್ವಾಮಿ, ಸ್ವಲ್ಪ ದಿನ ಇಷ್ಟು ಹೇಳ್ತೀರಲ್ಲ, ಎತ್ತಿರೋ ಮಕ್ಳು ಹೇಳಿಲ್ಲ ನಮ್ಮನ್ನ ಅದು ರೀತಿ ಸುಳ್ಳು ಹೇಳ್ತಾರೆ, ನಮಗೆ ಬೇಡ ಸ್ವಾಮಿ.
ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿಮ್ಮ.
ಏನೋ ಅಷ್ಟು ಮಾಡಿ ಸ್ವಾಮಿ, ನಿಮ್ಮ ಪುಣ್ಯ ಬರಲಿ.
ಅಮ್ಮ ನೋಡಿ, ನಾನು ಅದನ್ನೇ ಹೇಳಿದ್ದು, ನೀವು ಬರ್ತೀರಾ? ಬನ್ನಿಮ್ಮ.
ಬರ್ತೀನಿ ಸ್ವಾಮಿ, ಇನ್ನೊಂದು 3-4.
ಅಲ್ಲ ಹೇಳೋದು, ಇಬ್ಬರಿಗೂ ಜಾಗ ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯಿತು. ಇಷ್ಟು ಹೇಳ್ತೀರಲ್ಲ, ಒಂದು 3-4 ತಿಂಗಳು
ಸಾಯೋ ತನಕ ನಿಮ್ಮಿಬ್ಬರನ್ನ ಸಾಕೋ ಜವಾಬ್ದಾರಿ. ಏನಮ್ಮ ನಿಮಗೆ ಬೇಕಾಗಿರೋದು?
ಇರೋದೆಲ್ಲ ಕಿತ್ಕೊಂಡು, ಇದು ಹಿತ್ತಳೆ ಸ್ವಾಮಿ, ಇದು ಒಂದೇ ಇರೋದು. ಎಲ್ಲ ಅವ್ರ ಬಾಯಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅವ್ರನ್ನ ಹೆಂಡತಿ ಮಕ್ಕಳು ಅವ್ರು ಸಾಕೊಂಡು ಬಾಯೊಳಗೆ ಕೆಟ್ಟ ಕೆಟ್ಟ ಮಾತು ಅನ್ನಿಸ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ ಸ್ವಾಮಿ. ನಾನಾದರೂ ದೂರ ಇದ್ಬಿಟ್ಟಿದ್ದೀನಿ, ನಮ್ಮ ಯಜಮಾನ್ರದೇ ನನಗೆ. ಹುಸಿ ಸಿಂಹ ಇದ್ದಂಗೆ ಇದ್ರು ಹುಳ ಥರ ಅವ್ರು ನೋಡಿದ್ರೆ ಹಿಂಗೆ ಅದರ್ತಾರೆ.
ಗಟ್ಟಿ ಇದ್ದಾಗ ನಾವೇನು ಮಾಡಿಕೊಳ್ಳಿಲ್ಲ, ಮಕ್ಕಳಿಗೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡಿದ್ರೆ ಇದೇ ಕತೆ ಆಗೋದು ಎಲ್ಲರದು, ನಿಮ್ಮೊಬ್ರದ್ದೇ ಅಲ್ಲ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ. ಹೇಳ್ದೆ ಸ್ವಾಮಿ, ನನ್ನ ಮಾತು ಕೇಳಿಲ್ಲ,
ಹೆಂಗೆ ಕೇಳ್ತಾರೆ? ಹಾಂ
ಮಾತೇ ಕೇಳಿಲ್ಲ ಸ್ವಾಮಿ. ಆ ನೀರು ಹೊತ್ತಾಗ ಮಂಚ ತಂದು ಹಾಕ್ತಾರೆ, ಅದು ಮಾಡಿದ್ರೆ ಅಷ್ಟೋ ಇಷ್ಟೋ ಕಮ್ಮಿ.
ನೋಡಿ ಸ್ನೇಹಿತರೆ, ನಾನು ಯಾಕೆ ಹೇಳ್ತೀನಿ ಈ ಮಾತನ್ನ ಅಂದರೆ, ಅಗ್ಲು ಮುಗ್ಲು ಅಗ್ಲು ಮುಗ್ಲು ಯಾಕೆ ಹೇಳ್ತೀನಿ ಅಂದರೆ, ನಾವು ಗಟ್ಟಿ ಇದ್ದಾಗ ಸ್ವಲ್ಪ ದಯವಿಟ್ಟು ಉಳಿಸ್ಕೊಳ್ಳಿ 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 ಅಂದರೆ ಇದೇ ಕಾರಣ.
ಹ್ಞೂ
ಇಲ್ಲ ಅಂದರೆ ನಾಳೆ ಎಲ್ಲರೂ ಇದೇ ಥರ ಹತ್ಕಂತ ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲ.
ಎಲ್ಲ ದೂರ ದೂರ ಮನೆ ಮಾಡ್ಕೊಂಡು ಹೋಗ್ಬಿಟ್ರು.
ಅವರಿಗೂ ಮಕ್ಕಳಿದಾರಲ್ಲಮ್ಮ,
ಹಾಂ, ಇದ್ದಾರೆ ಸ್ವಾಮಿ ಎಲ್ಲರಿಗೂ.
ನೂಲಿನಂತೆ ಸೀರೆ ತಲೆ ಮೇಲೆ ಹಾಕಿದ ನೀರು ಕಾಲತ್ರ ಬರಲೇಬೇಕು. ನಾಳೆ ಅವ್ರನ್ನೂ ಅವ್ರ ಮಕ್ಕಳು ತಂದು ಸೇರಿಸ್ತಾರೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಒಂದು ಕಳ್ತನ ಮಾಡಿಲ್ಲ, ಒಂದು ಸುಳ್ಳುತನ ಮಾಡಿಲ್ಲ, ಒಬ್ರಿಗೆ ಮನುಷ್ಯ 10 ರೂಪಾಯಿ ಮೋಸ ಮಾಡಿಲ್ಲ.
ಏನಮ್ಮ?
ಅಂಥವ್ನಿಗಿಂಥ ಗತಿ ಬಂದುಬಿಡ್ತು. ನನಗೂ ಸೊಂಟ ಬರಲ್ಲ, ಕಾಲು ಬರಲ್ಲ ಸ್ವಾಮಿ. ಕಾಲ್ಗೀಲು ಹಾಕ್ಕೊಂಡು ಕೂತ್ಕೊಂಡಿರ್ತೀನಿ. ಏನಾನ ವ್ಯಾಪಾರ ಆದರೆ ಅವ್ರು 200 300.
ಏನು ವ್ಯಾಪಾರಮ್ಮ?
ಅದೇ ಈ ಮಂಚನೂ ಅವ್ರು
ಫರ್ನಿಚರ್, ಕಬ್ಬಿಣದ ಬೀರುಗಳು.
ಹಾಂ ಹಾಂ
ತಂದಾಕ್ತಾರೆ ಸ್ವಾಮಿ. ಅದು ಸೇಲ್ ಆದರೆ ಮಾತ್ರ ಏನೋ.
ಅಮ್ಮ, ಈಗ ನೀನು ಬಂದುಬಿಡು, ಅದೇನು ಸಾಲ ಇದೆ ನಾನು ಕೊಡ್ತೀನಿ. 80,000 ರೂಪಾಯಿ ಸಾಲ ಇದೆ, ಆಯಿತು. ಅದನ್ನು ಹೆಂಗೋ ಭಿಕ್ಷೆ ಎತ್ತಾದರೂ ಕೊಡ್ತೀನಿ, ಬಂದ್ಬಿಡು.
ಅಯ್ಯೋ ಸ್ವಾಮಿ, ಬೇಡ ಸ್ವಾಮಿ. ಸ್ವಲ್ಪ ದಿನ ಇಷ್ಟು ಹೇಳ್ತೀರಲ್ಲ, ಎತ್ತಿರೋ ಮಕ್ಳು ಹೇಳಿಲ್ಲ. ನಮ್ಮನ್ನು ಅದೇ ರೀತಿ ಸುಳ್ಳು ನಮಗೆ ಬೇಡ ಸ್ವಾಮಿ. ನೀವು ಏನಂದರೆ ಅವನು ಇನ್ನೊಬ್ಬ 80,000 ಸಾಲ ಮಾಡಿಕೊಂಡು ಊರು ಬಿಟ್ಟು ಓಡೋಗ್ಬಿಟ್ಟವ್ರೆ. ಇನ್ನೊಬ್ರು 40,000 ಸಾಲ ಮಾಡ್ಕೊಂಡು 40 ಲಕ್ಷ ಮಾಡ್ಕೊಂಡು ದೇಶಾಂತರ ಆಗ್ಬಿಟ್ಟವ್ರೆ. ಬಂದು ನನ್ನನ್ನೇ ಕೇಳ್ತಾರೆ, ನಿನ್ನ ಮಕ್ಕಳೆಲ್ಲೋದ್ರು, ಎಲ್ಲಿ ಮುಚ್ಚಿಕ್ಕಿದೆಯಾ, ಎಲ್ಲಿ ಮುಚ್ಚಿಕ್ಕಿದೆಯಾ ಅಂತ. ನನಗೆ ನೇಣು ಹಾಕ್ಕೊಂಡಂಗೈತೆ. ಅವ್ರು ಇರೋ ಜಾಗನೂ ಗೊತ್ತಿಲ್ಲ.
ಈ ಅಮ್ಮ, ಅವನಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಳ ಬೇಡ. ಈಗ ನಾನು ಹೇಳಿದೆ, ನಿಮ್ಮದು ಏನಿದೆ ಸಾಲ ಅದನ್ನು ನಾನು ಯಾಕೆ ಗೊತ್ತಾ ನಮ್ಮ ಹೇಳೋದು?
ಅದೇ ಸ್ವಾಮಿ, ಸ್ವಲ್ಪ ದಿನ ಸ್ವಾಮಿ, ಇಷ್ಟು ದಿನ ನೋಡಿದ್ವಿ.
ಅಲ್ಲಲ್ಲ, ಯಾಕೆ ಗೊತ್ತಾ? ಅವಯ್ಯ ಸಾಯೋ ಟೈಮಲ್ಲಿ ಹೆಂಡ್ತಿ ಪಕ್ಕದಲ್ಲಿ ಇರಬೇಕಮ್ಮ.
ಹ್ಞೂ ಸ್ವಾಮಿ, ಅದೇನೇ ನಾನು ಹೇಳ್ತಾ ಇದ್ದೀನಲ್ಲ.
ಇನ್ನು ಎಷ್ಟು ದಿನ ಬದುಕ್ತಾನೆ ಅವಯ್ಯ? ಹಾಂ
ಇವಾಗ ಇನ್ನೂ ಸ್ವಲ್ಪ ಅವರು ಇಷ್ಟು ಕಾಲ ಕಾಪಾಡವ್ರೆ, ದಡಕ್ಕಂತ ಬಂದ್ಬಿಡೋಕ್ಕಾಗಲ್ಲ.
ಹ್ಞೂ.
ಅದಕ್ಕೆ ಒಂದು 3-4 ತಿಂಗಳಿಗೆ ಇನ್ನೂ ಏನೇನಾಗುತ್ತೆ ನೋಡ್ಕೊಂಡು ಬಂದುಬಿಡ್ತೀನಿ ಸ್ವಾಮಿ. ನೀವೇ ನಮ್ಮನ್ನು ಎತ್ತಾಕಬೇಕು. ಇಲ್ಲೇ ಹುಡ್ಕೊಂಡು ನಿನ್ನೆ ಕೇಳಿಬಿಟ್ಟು ಆ ಮೇಷ್ಟ್ರು, ನನಗೆ ಬರೆಯೋಕ್ಕೆ ಬರಲ್ಲ, ಫೋನ್ ಇಲ್ಲ, ಫೋನ್ ಮಾಡೋಕ್ಕೂ ಬರಲ್ಲ. ಆ ಮೇಷ್ಟ್ರ ಅಮ್ಮ ಒಳ್ಳೆ ಮನುಷ್ಯರಂಗೆ ಅವರಮ್ಮ.